ಈ 5 ಲಕ್ಷಣಗಳು ನಿಮ್ಮ ಲವ್ವರ್ ಅಲ್ಲಿ ಅಥವಾ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಮನ್ಸಲ್ಲಿ, ನಿಮ್ಮ ಲವರ್ ಮನ್ಸಲ್ಲಿ ಎಷ್ಟೇ ಪ್ರೀತಿ ಇದ್ರೂ ಕೂಡ ಆಟೋಮೆಟಿಕ್ಲಿ ಡೌನ್ ಆಗ್ತಾ ಬರುತ್ತೆ. ನಿಮಗೆ ಅನ್ಸುತ್ತೆ, ಎಷ್ಟು ಚೇಂಜ್ ಆಗೋದ್ರಲ್ಲ, ಇಷ್ಟು ಪ್ರೀತಿ ಮಾಡ್ತಾ ಇದ್ರು, ಯಾಕೆ ಇಷ್ಟು ಕೇವಲ ನೋಡ್ತಿದ್ದಾರೆ ನಮ್ಮನ್ನ, ನಮ್ಮ ಮೇಲೆ ಕಾಳಜಿನೇ ಇಲ್ಲ, ಪ್ರೀತಿನೇ ಇಲ್ಲ ಅಂತ ನೀವು ಹೇಳ್ತಾ ಬರ್ತೀರಿ. ಸೊ ಅದಕ್ಕೆ ಕಾರಣ ಹೇಳ್ತೀನಿ, ಏನ್ ಲಕ್ಷಣಗಳು ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಫೀಸ್ ಇರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಅಂಡ್ ನಿಮ್ ಲೈಫಲ್ಲಿ ನಡೆದಿದ್ರೆ ವಿಡಿಯೋ ಕೊನೆ ತನಕ ನೋಡ್ಬಿಟ್ಟು ಎಸ್ ಈ ಲಕ್ಷಣಗಳು ನಿಮ್ಮಲ್ಲಿ ನಿಮ್ಮ ಲವರ್ ಅಲ್ಲಿ ಇತ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಏನು ಅಂತ ಹೇಳಿದ್ರೆ, ಸದಾ ಕೋಪದಲ್ಲಿ ಮಾತಾಡಿಸುವಂತ ಗುಣ. ನಾನು ನೋಡಿ, ಯಾರು ಕೂಡ ಕೋಪನ ಇಷ್ಟಪಡಲ್ಲ. ಅಂಡ್ ಕೋಪದ ನೋಡಿ, ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಟಾಗ ಬುದ್ಧಿ ಲದ್ದಿ ತಿನ್ನತ್ತೆ ಅಂತ ಒಂದು ಮಾತಿದೆ, ಗಾದೆ ಮಾತಿದೆ. ಅಂದ್ರೆ ಇದ್ರ ಅರ್ಥ ಏನಂತ ಹೇಳಿದ್ರೆ, ನೀವು ಕೋಪ ಮಾಡ್ಕೊಂಡಾಗ ನಮ್ಮ ಯೋಚನಾ ಶಕ್ತಿ, ನಮ್ಮ ಬುದ್ಧಿಶಕ್ತಿ, ಅದು ಏನ್ ಯೋಚನೆ ಮಾಡ್ಬೇಕು, ಏನ್ ಮಾತಾಡ್ಬೇಕಿದಿರಲ್ಲ, ಕಂಪ್ಲೀಟ್ಲಿ ಕೋಪ ಬಿಟ್ರೆ ಅಲ್ಲೇನೂ ಇರಲ್ಲ. ಉದಾಹರಣೆಗೆ ಹೇಳ್ತೀವಿ ಕೇಳಿ, ಏನಂತ ಹೇಳಿದ್ರೆ, ಒಂದು ಡಸ್ಟ್ಬಿನ್ ಇದೆ, ಖಾಲಿ ಡಸ್ಟ್ಬಿನ್, ಅದರಲ್ಲಿ ಕಸ ತುಂಬಿಟ್ರೆ ಅದು ಫುಲ್ ಆಗತ್ತೆ. ಫುಲ್ ಆದ್ಮೇಲೆ ಮತ್ತೆ ಕಸ ತುಂಬಿದ್ರೆ ಮತ್ತೆ ಚೆಲ್ಲುತ್ತೆ ಅದು ಆಕ್ಚುಲಿ. ಅಂದ್ರೆ ಇದ್ರ ಅರ್ಥ, ಕೋಪ ತುಂಬಿದಾಗ ಕೋಪದಲ್ಲಿ ವಿಚಾರ ಮಾಡ್ತಿರ್ಬೇಕಾದ್ರೆ ಪ್ರೀತಿ ಅನ್ನೋದು ಹೊರಟೋಗಿರತ್ತೆ, ಪ್ರೀತಿಲಿ ವಿಚಾರ ಮಾಡಕ್ ಬರೋದೇ ಇಲ್ಲ. ಅದಕ್ಕೆ ಹೇಳ್ತೀನಿ, ಆಲ್ವೇಸ್ ಕೋಪ ಮಾಡ್ಕೊಳಕ್ ಹೋಗ್ಬೇಡಿ, ಆಲ್ವೇಸ್ ಕೋಪದಿಂದ ಮಾತಾಡ್ಸಕ್ ಹೋಗ್ಬೇಡಿ, ಪ್ರೀತಿಯಿಂದ ಮಾತಾಡ್ಸಿ. ಕೋಪ ಬಂದ್ರೆ ಸೈಲೆಂಟ್ ಆಗಿರಿ, ಕೋಪ ಬಂದ್ರೆ ದಾಚೆ ಹೋಗಿ, ಕೋಪ ಬಂದ್ರೆ ವಾಶ್ರೂಮಿಗೆ ಹೋಗಿ, ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಎಷ್ಟು ಬೈಬೇಕನ್ಸುತ್ತೆ ಬೈದ್ಬಿಟ್ಟು ಬಂದ್ಬಿಡಿ. ಆದ್ರೆ ನಿಮ್ಮ ಪಾರ್ಟ್ನರ್ಸ್ಗೆ, ನಿಮ್ಮ ಲವರ್ಸ್ಗೆ ಖುಷಿ ಖುಷಿಯಿಂದ ಮಾತಾಡ್ಸಿ. Because ಈ ಮಾತಿದೆಯಲ್ಲ, ಅವರ ಕಿವಿಯಿಂದ ಮನ್ಸಿಗೆ ಟಚ್ ಆಗತ್ತೆ. ನೆನ್ಪು ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಓಕೆ, ಅದಕ್ಕೇನೆ ಕೋಪದಿಂದ ಸದಾ ಮಾತಾಡ್ಸೋದನ್ನ ಅವಾಯ್ಡ್ ಮಾಡಿ. ಇಲ್ಲ ಅಂದ್ರೆ ನಿಮ್ಮ ಏನ್ ಜೊತೆನಲ್ಲಿ ಪಾರ್ಟ್ನರ್ಸ್ ನೀವು ಅನ್ಕೋತೀರಲ್ಲ, ಪ್ರೀತಿ ಹೋಗಿದೆ, ನಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ, ಈ ಕಾರಣಕ್ಕೆ ಅವರು ನಿಮ್ಮ ಮೇಲೆ ಮುನಿಸ್ಕೊಂಡಿರ್ತಾರೆ, ಪ್ರೀತಿ ಕಡಿಮೆ ಮಾಡ್ಕೊಳ್ಳೋಕೆ ಕಾರಣ ಆಗುತ್ತೆ. ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ಸದಾ ಅನುಮಾನ ಪಡುವಂಥದ್ದು. ಅವ್ರು ಆಕ್ಚುಲಿ ಪ್ರಾಂಪ್ಟ್ ಆಗಿರ್ತಾರೆ, ಕರೆಕ್ಟ್ ಆಗಿರ್ತಾರೆ, ಟ್ರೂ ಆಗಿರ್ತಾರೆ. ಬಟ್ ನೀವೇ ಇಲ್ಲೇ ಸಲ್ದೇ ಇರೋದು ನೆಗೆಟಿವ್ ನಿಮ್ ತಲೆನಲ್ಲಿ ತುಂಬಿಕೊಂಡು ಸದಾ ಅವ್ರ ಮೇಲೆ ಅನುಮಾನ, ಸದಾ ಅವ್ರ ಮೇಲೆ ಜಗಳ, ಸದಾ ಅವ್ರ ಮೇಲೆ ನೀವು ಏನಂತ ಹೇಳಿದ್ರೆ ಒಂದು ಬ್ಲೇಮ್ ಮಾಡ್ತಾ ಬಂದ್ರೆ 100% ಮನ್ಸಿಗೆ ತುಂಬಾ ಕುರುಕುರಿ ಅನ್ಸುತ್ತೆ, ತುಂಬಾ ಕಿರಿಕಿರಿ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆಗೆ ಏನಿದು, ಇವ್ರನ್ನ ಇಷ್ಟಪಟ್ಕೊಂಡು ಪ್ರೀತಿ ಮಾಡೋದಕ್ಕೆ ಇದು ಅವರಿಂದ ಸಿಗುವಂತ ಬಹುಮಾನ ಅನ್ನೋಕ್ ಶುರು ಆಗತ್ತೆ. ಸೊ ಅನುಮಾನ ಪಡೋದ್ರಿಂದ ಪ್ರೀತಿ ಹುಟ್ಟಲ್ಲ, ಕಾಳಜಿ ಮಾಡ್ಕೊಳ್ಳೋದ್ರಿಂದ, ಅವ್ರ ಮೇಲೆ ನಂಬಿಕೆ ಇಡೋದ್ರಿಂದ. ಅಂಡ್ ಆ ನಂಬಿಕೆನ ಜೊತೆಗಿದ್ದಂತವ್ರು ಉಳಿಸ್ಕೊಬೇಕು. ಮತ್ತೆ ನಂಬಿಕೆ ಇಟ್ಟಿದೀವಿ ಅಂತ ನಾವಿಲ್ಲಿ ಹೇಳಿದ ತಕ್ಷಣ ನೀವು ಅಪನಂಬಿಕೆ ಮಾಡ್ಕೂಡ್ದು. ಆಕ್ಚುಲಿ ಒಬ್ರಿಗೊಬ್ರು ನಂಬಿಕೆ ಇರ್ಬೇಕು. ಅಂಡ್ ಯಾರು ಅನುಮಾನ ಪಡ್ತಾ ಇರ್ತೀರಿ, ಒಂದು ಕ್ಲಾರಿಫೈ ಮಾಡಿ, ಅಲ್ಲಿ ಪಕ್ಕ ಅವ್ರು ಇದಾರೆ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಅವ್ರಿಗೆ ಹೇಳಿ ಇತ್ತು ಅಂದ್ರೆ ತಿದ್ಕೊಳ್ಳೋಕೆ. ಅದ್ ಬಿಟ್ಕೊಂಡು ಇಲ್ದಿರ ನೀವು ನಿಮ್ಮ ಥಾಟ್ ಪ್ರೊಸೆಸ್ಗೆ ನೀವು ನಂಬ್ಕೊಂಡು ನೆಗೆಟಿವ್ ಆಗಿ ಥಿಂಕ್ ಮಾಡಿ ದಿನ ಜಗಳ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನು, ನಿಮ್ ಬಗ್ಗೆ ಮಾತ್ರ ಯೋಚನೆ ಮಾಡುವಂಥದ್ದು. ಅಂದ್ರೆ ಲೈಕ್ ಅದನ್ನ ಈಗ ಅವ್ರು ಊಟ ಮಾಡಿದ್ರ ಇಲ್ವಾ, ಅವ್ರು ಇದಾರ ಅನ್ನೋದು ಮರ್ತು ಬಿಡುವಂಥದ್ದು, ನಿಮಗೆ ನೀವು ಡಿಸಿಷನ್ ತಗೊಳ್ಳುವಂಥದ್ದು, ನಿಮ್ ಪಾಡಿಗೆ ಎಲ್ಲೋ ಹೊರಟು ಬಿಡುವಂಥದ್ದು. ಹಿಂಗ್ ಮಾಡಿದಾಗ ಸಂಬಂಧ ಅಂದ್ರೆ ಏನ್ ಅರ್ಥ ಅದು?
ಹೇಳಿ ನೋಡೋಣ. ಒಬ್ಬರೇ ಇದ್ದಾಗ ಒಬ್ಬಂಟಿಗ, ಜೊತೆನಲ್ಲಿದ್ದಾಗ ಒಂದು ಸಂಬಂಧ ಅಂತ ಹೇಳ್ತೀವಿ. ನಿಮ್ಮೊಟ್ಟಿಗೆ ಯಾವುದೋ ಇನ್ನೊಂದು ಜೀವ ಇದೆ, ಇನ್ನೊಂದು ಆತ್ಮ ಇದೆ, ಕರೆಕ್ಟ್, ಇನ್ನೊಂದು ಮನಸ್ಸಿದೆ, ಇನ್ನೊಂದು ಭಾವನೆ ಇದೆ ಅಂದಾಗ ಅಲ್ಲಿ relationship ಅಂತ ಹೇಳ್ತೀವಿ. ಆ relationship ಅನ್ನ ನೀವು ಗಮನದಲ್ಲಿ ಇಟ್ಕೊಂಡು ಎಲ್ಲಾ ರೀತಿಯಿಂದ ವ್ಯವಹಾರಗಳಿಂದ ಹಿಡ್ಕೊಂಡು ನಿಮ್ಮ ದಿನನಿತ್ಯದ ಬದುಕನ್ನು ಕೂಡ ಪ್ರತಿಯೊಂದು ಕೂಡ ನೆನಪಲ್ಲಿ ಇಟ್ಕೊಂಡು ಮೂವ್ ಆನ್ ಆಗ್ಬೇಕಾಗತ್ತೆ. ನಿಮ್ ಪಾಡಿಗೆ ನೀವೇನು ಒಬ್ಬರೇ ಇದ್ದೀರಾ ಹಾಗಿದ್ಮೇಲೆ ಇಲ್ಲ ತಾನೆ, ಒಂದ್ ಸಂಬಂಧ ಇದೆ, ಒಂದ್ relationship ಇತ್ತು ತಾನೆ, ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ ಬಗ್ಗೆ ಮಾತ್ರ ಯೋಚನೆ ಮಾಡೋದು, ನಿಮ್ ಬಗ್ಗೆ ಊಟ ಮಾಡ್ಕೊಳ್ಳೋದು, ನಿಮ್ಮ ಆರೋಗ್ಯ ನೋಡ್ಕೊಳ್ಳೋವಂಥದ್ದು, ನಿಮ್ಮ ದುಡಿಮೆ ನೋಡ್ಕೊಳ್ಳುವಂಥದ್ದು, ಜೊತೆಗಿರಿಗೆ ಮಾತಾಡ್ಸದೆ, ಇದಕ್ಕೆ ಆಕ್ಚುಲಿ ಏನಂತಾರೆ ಸ್ವಾರ್ಥ ಅಂತ ಹೇಳ್ತಾರೆ. ಹಂಗ ಒಂದಾಗ 101% ನಿಮ್ಮಲ್ಲಿ ಪ್ರೀತಿ ಅಂತೂ ಇರೋಕ್ ಸಾಧ್ಯ ಇಲ್ಲ. ಇರೋ ಪ್ರೀತಿ ಹೊರಟ್ಬಿಟ್ಟು ಕೋಪ, ದ್ವೇಷ, ಅಸೂಯೆ ಬೆಳೆಯಕ್ ಶುರುವಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು? ಕಾಳಜಿ ಇಲ್ಲದೆ ಮೃಗದ ತರ ನಡ್ಕೊಳ್ಳುವಂತ ಬುದ್ಧಿ, ಸದಾ ಜಗಳ ಮಾಡೋದು, ಸದಾ ಬೈಯೋದು, ಸದಾ ಹೊಡಿಯೋದು. ಹೆಣ್ಮಕ್ಳು ಕೆಲವು ಗಂಡ್ಮಕ್ಳಿಗೂ ಹೊಡಿತಾರೆ, ಕೆಲವು ಗಂಡ್ಮಕ್ಳು ಕೆಲವು ಹೆಣ್ಮಕ್ಳಿಗೂ ಹೊಡಿತಾರೆ. ಮೃಗತ್ರ ಆಡಿದ್ರೆ ಯಾರಿಗ್ ಪ್ರೀತಿ ಹುಟ್ಟುತ್ತೆ? ಅಥವಾ ಪ್ರೀತಿಯಿಂದ ನಡ್ಕೋಬೇಕು, ಅವರೊಟ್ಟಿಗೆ ಇರ್ಬೇಕಂತ ಯಾರಿಗೆ ಫೀಲ್ ಆಗತ್ತೆ? ಈಗ ನಿಮ್ಮೊಟ್ಟಿಗೆ ಯಾರೋ ಪಕ್ಕದ ಮನೆಯವರು ಅಥವಾ ನಿಮ್ಮ ಫ್ರೆಂಡ್ ಯಾರೋ ಸದಾ ಜಗಳ ಮಾಡ್ತಾರೆ, ಕೋಪದಲ್ಲಿ ಮಾತಾ, ನಿಮ್ಗೆ ಇಷ್ಟ ಆಗತ್ತಾ? No way. As it is ಹಂಗೆ ರೀ, ಅವ್ರಿಗೂ ಜೊತೆಗಿರ್ತಕ್ಕಂಥ ಪಾರ್ಟ್ನರ್ಸ್ಗಳಿಗೆ ಸದಾ ಜಗಳ ಮಾಡೋದು, ಸದಾ ಹೊಡೆಯೋದು, ಕೆಟ್ಟ ಕೆಟ್ಟ ಪದಗಳು ಬೈಯೋದು ಮಾಡಿದ್ರೆ ಯಾರಿಗ ಇಷ್ಟ ಆಗತ್ತೆ? ಯಾರಿಗೂ ಇಷ್ಟ ಆಗಲ್ಲ. ಅದು ನಿಮ್ಗೆ ಇಷ್ಟ ಆಗಲ್ಲ. ಪಕ್ಕದ ಮನೆಯವರು ನಿಮ್ ಫ್ರೆಂಡ್ಸ್ ಯಾರೋ ಒಂದ್ ಮಾಡಿದಾಗ ನಿಮ್ಗೆ ಇಷ್ಟ ಆಗತ್ತಾ? ಇಲ್ಲ. ಅದೇ ಹೇಳ್ತಿರೋದು ನಾನು. ಏನು ಅಂತ ಹೇಳಿದ್ರೆ, ಸದಾ ಮೃಗತರ ಆಡಕ್ ಹೋಗ್ಬೇಡಿ. ಪ್ರೀತಿಯಿಂದ ಜಗತ್ತಲ್ಲಿ ನಾವೇನಾದ್ರು ಪಡ್ಕೋತೀವಿ ಅಂತ ಹೇಳಿದ್ರೆ ಪ್ರೀತಿಯಿಂದ ಮಾತ್ರ ಸಾಧ್ಯ, ಅದು ಶಾಶ್ವತವಾಗಿ. ಏನೋ ದುಡ್ಡು ಕೊಟ್ಬಿಟ್ಟಾಗ ಸ್ವಲ್ಪ ಯಾರೋ ನಿಮ್ ಜೊತೆಗೆ ಇದ್ದಂಗೆ ಆಕ್ಟ್ ಮಾಡ್ಬೋದು ಬಿಟ್ರೆ ಅದು ದುಡ್ಡು ಖಾಲಿ ಆದ್ಮೇಲೆ ಹೊರಟೋಗ್ತಾರೆ. ಬಟ್ ಪ್ರೀತಿಯಿಂದ ಬಂದವರು ಶಾಶ್ವತವಾಗಿ ಉಳಿದೋಗ್ತಾರೆ. ಅವ್ರು ಕೆಲವೊಂದಿಷ್ಟು ಬೆರಳೆಣಿಕೆ ಜನ ಮಾತ್ರ ಪ್ರೀತಿಗೆ ಅರ್ಹರಾಗಿ ಉಳಿಯುವಂಥದ್ದು ಲೈಫಲ್ಲಿ. ನೆಕ್ಸ್ಟ್ ಪಾಯಿಂಟ್ ಏನು? ಕಂಪ್ಯಾರಿಸನ್ ಮಾಡಿ ಮಾತಾಡುವಂಥದ್ದು. ಈಗ ನಿಮ್ಮ ಪಾರ್ಟ್ನರ್ಸಿಗೆ ನೀವು ಕಂಪ್ಯಾರಿಸನ್ ಮಾಡ್ತೀರಿ, ಓ ನಿಮ್ ಫ್ರೆಂಡ್ ಹಂಗಿದ್ದಾರೆ, ಅವ್ರ ಬುದ್ಧಿ ಹಂಗಿದೆ, ನೋಡ್ಲಿಕ್ಕೆ ಹಂಗಿದ್ದಾರೆ, ಅವ್ರ ಹಂಗ್ ನಡ್ಕೊಳ್ತಾರೆ. ಬೇಡ ಕಂಪ್ಯಾರಿಸನ್. ಈಗ ನಿಮ್ಗೆ ಇನ್ಯಾರಿಗೂ ಕಂಪ್ಯಾರಿಸನ್ ಮಾಡಿದಾಗ ನಿಮಗೆ ಕೋಪ ಬರಲ್ವಾ? ನಿಮಗೆ ಬೇಜಾರಾಗಲ್ವಾ? ಎಲ್ಲಾರ್ದು ವೈಯಕ್ತಿಕ ವಿಚಾರಗಳು ಬೇರೆ, ಎಲ್ಲರಿಗೂ ಥಾಟ್ ಬೇರೆ, ಎಲ್ಲಾರು ನಡ್ಕೊಳ್ಳೋ ರೀತಿ ಬೇರೆ, ಅವರಿಗೆ ನಾವು ಹ್ಯಾಂಡಲ್ ಮಾಡೋ ರೀತಿ ನಮಗೆ ಗೊತ್ತಿರಬೇಕು, ಕರೆಕ್ಟ್? ಇನ್ನೊಬ್ರಿಗೆ ಕಂಪ್ಯಾರಿಸನ್ ಮಾಡಿ ಇವರಿಗೆ ಸಣ್ಣವರನ್ನಾಗಿ ಮಾಡಕ್ ಹೋಗ್ಬೇಡಿ. ಬಟ್ ನೀವ್ ಹೇಳಿ, ಸ್ವಲ್ಪ ಹೇಳೋ ರೀತಿ ಬದಲಾವಣೆ ಮಾಡ್ಕೊಳ್ಳಿ. ಚೆನ್ನಾಗಿದೆಯಪ್ಪ, ಇನ್ನೊಂದ್ ಚೂರು ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ಬೆಟರ್ ದನ್ ಆಗ್ತೀಯಾ. ಹೊಗಳಿ ಬದಲಾವಣೆ ಮಾಡಿ ಅವ್ನ ಸರಿಪಡಿಸ್ಬೇಕೇ ವಿನಃ ಇನ್ನೊಬ್ರಿಗೆ ಕಂಪ್ಯಾರಿಸನ್ ಮಾಡಿ ನೀನ್ ಹಂಗಿದ್ಯಾ ನೋಡೋಕೆ, ನೀನ್ ಚೆನ್ನಾಗಿಲ್ಲ, ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳಿದಾಗ ನಿಜವಾಗ್ಲೂ ಬೇಜಾರಾಗತ್ತೆ. ಯಾರಿಗೂ ಹರ್ಟ್ ಮಾಡಿ ನೀವು ಖುಷಿ ಪಡಬೇಡಿ. ಹರ್ಟ್ ಮಾಡಿದಾಗ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಅಂತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಓಕೆ ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಕೂಡ ಅಥವಾ ನಿಮ್ಮ relationship ಅಲ್ಲಿ ಈ ತರದ್ದು ಇದ್ರೆ ದಯವಿಟ್ಟು ಬದಲಾವಣೆ ಮಾಡ್ಕೊಳ್ಳಿ. relationship ಯಾವತ್ತೂ ಸದಾ ಖುಷಿ ಖುಷಿಯಾಗಿ ನಂಬ್ಕೊಂಡಿರೋರ್ ಜೊತೆ ಚೆನ್ನಾಗಿರೋಬೇಕು ಅನ್ನೋದೇ ನನ್ನ ಇಂಟೆನ್ಷನ್ಸ್. ಅದಕ್ಕೋಸ್ಕರ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿ ನಿಮಗೇನ್ ಅನಿಸುತ್ತೆ ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ವಾಟ್ಸ್ಆಪ್ಗೆ ಹೋಗ್ಬಿಟ್ಟು ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ದೆ. ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, 50K complete ಆಗಲಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. Bye.